Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಗೈಸ್, ಇವತ್ತು ನಾವು ಊರಿಗೆ ಹೋಗ್ತಾ ಇದ್ದೀವಿ ಹಬ್ಬಕ್ಕೆ. ಸೊ ದಾವಣಗೆರೆಗೆ, ಅದೇ ನಮ್ಮ ಚಿಕ್ಕಪ್ಪರ ಊರಿಗೆ. ಆ್ಯಂಡ್ ಈಗ ಬೇಗ ಬೇಗ ರೆಡಿ ಆಗಬೇಕು. ಈಗ ಸ್ನಾನ ಮಾಡ್ಕೊಂಡು ಬಂದೆ. ಆ್ಯಂಡ್ ಇವಾಗ first moisturiser and lip balm ಹಚ್ಕೊಳ್ಳೋಣ. First ಇಲ್ಲಿಂದನೇ ಶುರು ಆಗೋದು. ಈಗ ಚಳಿ ಥಂಡಿ ಇರೋದಕ್ಕೆ ಕೈ ತುಟಿ ಎಲ್ಲ ಫುಲ್ ಡ್ರೈ ಆಗ್ತಾಯಿದೆ. ಸೊ ಹಾಗಾಗಿ ಚೆನ್ನಾಗಿದೆ ಇದು ಲಿಪ್ ಬಾಂಬು. 30 ರುಪೀಸ್ ಅಷ್ಟೇ ಇದು, ಚೆನ್ನಾಗಿದೆ. ಆ್ಯಂಡ್ ಇದು ಎಮೋಲಿಯನ್ನು ಚೆನ್ನಾಗಿದೆ ಸಹ ಮಾಯ್ಶ್ಚರೈಸರು. ನೀವು ಟ್ರೈ ಮಾಡಬೇಕು ಮಾಯ್ಶ್ಚರೈಸರ್ ಅಂದರೆ ಇದನ್ನು ಟ್ರೈ ಮಾಡ್ಬೋದು, ಚೆನ್ನಾಗಿದೆ. ಆ್ಯಂಡ್ ನಾವು ಹೋಗ್ತಾ ಇರೋದು ದಾವಣಗೆರೆಗೆ. ಲಾಸ್ಟ್ ಟೈಮ್ ಮದುವೆಗೆ ಹೋಗಿದ್ವಲ್ಲ ಅಲ್ಲಿಗೆ, ಅಲ್ಲೇ ಇರೋದು ಹಬ್ಬ. ಸೊ ಇವಾಗ ಕಾರ್ತಿಕ ಟೈಮಲ್ಲಿ ಮಾಡ್ತಾರೆ ಹಬ್ಬನ. ಚೆನ್ನಾಗಿರುತ್ತೆ, ಒಂದು ವಾರ ಇರುತ್ತೆ ಹಬ್ಬ. ಫೇಸ್ನ ಯಾವಾಗಲೂ ಹೈಡ್ರೇಟಾಗಿ ಇಟ್ಕೋಬೇಕು ಅಂದರೆ ಚೆನ್ನಾಗಿ ನೀರು ಕುಡಿಬೇಕು. ಆ್ಯಂಡ್ ಆವಾಗವಾಗ ಮಾಯ್ಶ್ಚರೈಸರ್ ಹಾಕ್ತಾ ಇರಬೇಕು, ಮೇನ್ ಅದನ್ನು.
ಕುಂತ ರೆಡಿಯಾಗಿ.
ಜೆ ಕೆ ಮಾವನು. ಯಾರು ತಲೆ ಅಂತೀರ? ಯಾರು ನೀನು?
ನಿಮ್ಮಮ್ಮ.
ಹಾಯ್ ಗೈಸ್, ಅಪ್ಪಗೆ ತಲೆ ಅಂತ ನಾನು.
ಹಾಯ್ ಗೈಸ್, ಇನ್ನು ಈಗ ಹೋಗ್ತಾ ಇದೀವಿ ಚನ್ನಗಿರಿ ಮೇಲೆಲ್ಲ ಹೋಗ್ತಿರೋದು.
ಗೈಸ್, ಈಗ ಚನ್ನಗಿರಿ ಹತ್ರ ಒಂದು ಮೇನ್ ರೋಡಲ್ಲಿ ಹೋಟೆಲ್ ಸಿಕ್ತು. ಸೊ ತಿಂಡಿ ಮಾಡೋಣ ಅಂತ ಹೇಳ್ಬಿಟ್ಟು ತಿಂಡಿ ತಿನ್ನೋದಕ್ಕೆ ಬಂದ್ವಿ. ತಿಂಡಿ ಇನ್ನೂ ಮಾಡಿರಲಿಲ್ಲ.
ಹಾಂ.
ಗೈಸ್, ಇಲ್ಲಿ ಚನ್ನಗಿರಿ ಮೇನ್ ರೋಡಲ್ಲಿ, ಚನ್ನಗಿರಿ ಇದು, ಇಲ್ಲಿ ಮೇನ್ ರೋಡಲ್ಲಿ ನಂದಿ ಹ್ಯಾಂಡ್ಸ್ ಅಂತ ಶುದ್ಧ ಸಸ್ಯಾಹಾರಿ. ಇಲ್ಲಿ ತಿಂಡಿ ಆಯಿತು, ಇವಾಗ ಹೊರಡಬೇಕು. ಪಾಪ ನೋಡಿ ಬಾಮ. ತಿಂಡಿ ಚೆನ್ನಾಗಿತ್ತು, ಇಡ್ಲಿ, ದೋಸೆ, ಪಲಾವ್. ಈಗ ಹೊರಡಬೇಕು, ಊರಿಗೆ ಹೋದ್ಮೇಲೆ ಮತ್ತೆ ನಾನು ಸಿಗ್ತೀನಿ. ಬಿಲ್ಲು 360 ರುಪೀಸ್ ಆಯಿತು, ಪರವಾಗಿಲ್ಲ, ಕೊಡ್ಬೋದು. ಹತ್ತು ಹತ್ತು. ಏನು ತಿಂತಿದ್ಯಾ ಪಾಪ? ಎಲ್ಲಿಗೆ ಹೋಗ್ತಿದ್ಯಾ? ಜೆಕಿ ಮಾಮಾರವ್ರಿಗೆ.
ಎಲ್ಲ ಗೊತ್ತಾಗುತ್ತೆ ಮಲ್ಲಿ.
ಹಾಂ, ಇಲ್ಲೇ ಕೊಡಿ. ಅಣ್ಣ, ಯಾವ ಊರು ಇದು? ದೊಡ್ಡಘಟ್ಟ. ಎಳ್ನೀರು ಕುಡ್ದೆ, ಚೆನ್ನಾಗೈತೆ ಎಳ್ನೀರು. ಚಿನ್ಸೊಳಗೆ.
ಫೋನ್ ಪೇ ಮಾಡಕ್ಕೆ.
ಗೈಸ್, ಬಳೆ ತೊಟ್ಕೊಂಬಂದೆ. ಹಬ್ಬ ಅಲ್ವಾ, ಕೈ ತುಂಬ ಬಳೆ ಇದ್ರೇ ಒಂಥರ ಚಂದ. ಸೊ ಬಳೆ ಹಳೇದಾಗ್ಬಿಟ್ಟಿತ್ತಾ, ಸೊ ಹಾಗಾಗಿ ಚೇಂಜ್ ಮಾಡಿಸ್ದೆ ಬಳೆನ. ಚೆನ್ನಾಗೈತೆ. ಇವಾಗ ನಮ್ಮ ಮನೆಯವರು ಅಲ್ಲಿ ಹಣ್ಣು ತೊಗೊಂಬರೋದಕ್ಕೆ ಹೋಗಿದ್ದಾರೆ, ಬಾಳೆಹಣ್ಣು. ಸೊ ಇವಾಗ ಹೊರಡಬೇಕು. ಪಾಪು ಕುರ್ಕುರೆ ಬೇಕಂತೆ, ಐಸ್ ಕ್ರೀಮ್ ಬೇಕಂತೆ. ಈಗಿನ ಐಸ್ ಕ್ರೀಮ್ ತಿಂದ್ಲು, ನೀರು ಕುಡ್ಲು. ಕುರ್ಕುರೆ ಬೇಡಪ್ಪ.
ಓಕೆ ಗೈಸ್, ಫೈನಲಿ ಊರಿಗೆ ಬಂದ್ವಿ. ಆ್ಯಂಡ್ ಇಲ್ಲಿ ಜನವರಿ ಟೈಮಲ್ಲಿ, ಅಂದರೆ ಡಿಸೆಂಬರ್ ಟೈಮಲ್ಲೆಲ್ಲ, ಜನವರಿಯಲ್ಲೇ ಬರ್ತಾಯಿತ್ತು. ಈ ಸಲ ಡಿಸೆಂಬರಲ್ಲಿ ಹಬ್ಬ ಬಂದಿದೆ. ಸೊ ಕಾರ್ತಿಕ ಅಂತ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ಒಂದು 4-5 ಡೇಸ್ವರೆಗೂ ಜಾತ್ರೆ ನಡೆಯುತ್ತೆ, ತುಂಬ ಚೆನ್ನಾಗಿರುತ್ತೆ. ನಾವು ವರ್ಷ ವರ್ಷ ಬರ್ತಾ ಇರ್ತೀವಿ. ಆ್ಯಂಡ್ ಫೈನಲಿ ಮನೆಗೆ ಬಂದ್ವಿ. ಅತ್ತೆ ಮತ್ತು ನಮ್ಮ ಅಕ್ಕ ಅವರೆಲ್ಲ ಮಾತಾಡ್ಸ್ಕೊಂಡು ಕೂತ್ಕೊಂಡಿದ್ವಿ. ನಮ್ಮ ಅತ್ತೆ ಹೇಳ್ತಾಯಿದ್ರು, ಬೇಗ ಎಲ್ಲರೂ ರೆಡಿಯಾಗಿರಿ, ಜಾತ್ರೆಗೆ ಹೋಗ್ರಿ ಅಂತ ಹೇಳ್ತಾಯಿತ್ತು. ಸೊ ತುಂಬ ಖುಷಿಯಾಗುತ್ತೆ ಎಲ್ಲರೂ ಇದ್ದಾಗ, ಒಂಥರ ಚೆನ್ನಾಗಿರುತ್ತೆ. ಸೊ ಈಗ ಪಾಪು ಏನದು ಜೋಲಿ ಬೇಕು, ಕೂತ್ಕೊತೀನಿ ಆಟ ಆಡ್ತೀನಿ ಅಂತಿದ್ಲ. ಅದಕ್ಕೆ ಅವ್ರ ಮಾವ ಜೋಲಿ ಹಾಕ್ತಾಯಿದ್ದಾರೆ ಸೀರೆಯಲ್ಲಿ. ಅದೊಂದು ಹಿಂಸೆ ಇವಳಿಗೆ, ಬಂದರೆ ಜೋಲಿ ಕಟ್ಟಬೇಕು.
ಹಂಗಿಡ್ತಿಲ್ಲ, ಹಂಗೆ ಕದಿಮಿಡ್ಕ ಕದಿಮಿಡ್ಕ ಆ ಕಡೆ ತಕೊಂತಾನೆ.
ಓಕೆ ಗೈಸ್, ಇವಾಗ ಊಟ ಮಾಡ್ತಾಯಿದ್ದೀನಿ, ಮುದ್ದೆ ಬಸ್ಸಾರು. ಬನ್ನಿ ಉಣ್ಣುವ.
ಅಲ್ಲಿ ಕೀಸ್ತಾರೆ ಬರ್ತಾಳೆ ನೋಡು, ಕರೆ ಮಕ್ಕದಾಳೆ.
ಜೀ ಹಿಂಗೆ ತಿರ್ಗೆ.
ಬೆಳಿಗ್ಗೆ
ಹಾಂ, ನೆನ್ನೆ ಮಾಡಿದ್ದು. ಯಾರು? ಹಾಂ, ಮದುವೆಗೆ ಬಂದಿದ್ವಲ್ಲ ಗೈಸ್, ಇವರೇ ನವ ಜೋಡಿಗಳು.
ಇವರೇ
ಹೆಂಗೈತೆ ನಿಮ್ಮ ಲೈಫು?
ಲಾಬ್ ಲಾಬ್ ಅಂತ ವೈದ್ಯ.
ಏನು ಹಿಂಗೆ ಆನಷ್ಟಾಗಿ ರಿವ್ಯೂ ಕೊಟ್ಬಿಟ್ರಿ? ಇದು 7 ಕೋಟಿ ಜನ ನೋಡಿದ್ ನೆಟ್ಟಿಗೆ ಹೇಳೋ ಹಂಗೆ ಅನ್ಕೊಂಬಿಟ್ಟರು. ಹಾಂ, ಮದುವೆ ಆಗಾರ ಆಗ್ಬೇಕು ಬೇಡ. ಹಾಂ, ಲೈಫ್ ಚೆನ್ನಾಗೈತೆ, ಖುಷಿಯಾಗಿದ್ದೀವಿ. ಅಯ್ಯೋ ದೇವ್ಡ.
ಅದಕ್ಕೆ ಗಾಯ್ಸ್ ಆಗ್ಬೇಡಿ, ಚೆನ್ನಾಗಿರಿ ಜೀವನದಲ್ಲಿ, ಏನಾದ್ರು ಒಂದ್ ಮಾಡಿ. ಅದು ಮಾತ್ರ ಆಗ್ಬೇಡಿ. ಅದು ಇಂಥವು ಗಿಡ್ರು ನೋಡಿ ಜಲ್ದಿ ನೋಡ್ಬೇಡಿ.
ತಡಿ, ಇವ್ರನ್ನ ಕೇಳ್ತೀನಿ, ಹೆಂಗೈತಮ್ಮ ಲೈಫ್? ಅಂದ್ರೆ ಮುಗುಳು ನಗೆ ಅಂತಂದ್ರೆ ಚೆನ್ನಾಗೈತಂತ. ಮುಗುಳು ನಗೆ ಅವ್ರಿಗೆ ಹೇಳಕ್ಕಾಗ್ದೆ, ಬಿಡಕ್ಕಾಗ್ದೆ, ನಗಕ್ಕಾಗ್ದೆ, ಅಳಕ್ಕಾಗ್ದೆ. ಏನೇ ಬಂದರೂ ಚೆನ್ನಾಗಿರ್ಬೇಕಷ್ಟೆ.
ಗೈಸ್, ಇವಾಗ ನೈಟ್ಗೆ ಊಟಕ್ಕೆ ಹೆಸರುಬೇಳೆ ಮತ್ತು ಶಾವಿಗೆ ಹಾಕ್ಬಿಟ್ಟು ಪಾಯಸ ಮಾಡೋದು. ಆ್ಯಂಡ್ ಇದು ಶಾವಿಗೆ ಮದುವೆಯಲ್ಲಿ ಒತ್ತಿಟ್ಟಿದ್ದು. ಸೊ ವರ್ಷ ಆಗೋ ಗಂಟ ಖಾಲಿ ಆಗಬಾರ್ದಂತೆ, ಅದನ್ನು ಸ್ವಲ್ಪ ಎತ್ತಿಟ್ಟಿದ್ರು.
ನೋಡಿ ಗೈಸ್, ಏಲಕ್ಕಿ ಕೊಡ್ತಾ ಇದ್ದಾರೆ.
ಸೊ ಇವಾಗ ಪಾಯಸ ಮಾಡಬೇಕು.
ಅತ್ತೆ ಆಗ್ಬೇಕಾ ಏನಾಗ್ಬೇಕಾ?
ಯಾರು?
ಹ್ಞೂ.
ಅಕ್ಕ ಅಂತೀಯ, ಅತ್ತೆ ಅಂತೀಯ, ಮಾವ ಅಂತೀಯ?
ಮಾಮ, ಅಕ್ಕ ಅಲ್ಲನಾ?
ಯಾರು? ನೀನು. ಯಾರಿಗೆ?
ನನಗೆ ಅಕ್ಕ ಆಗ್ಬೇಕಾ? ಗೈಸ್, ಇವ್ರು ನಮ್ಮ ಬೀಗರು, ಹೊಸ ಬೀಗರು. ಏಲಕ್ಕಿ ಕುಟ್ಟಕ್ಕಿಟ್ಟು ಪಾಪ ಹೇಳ ಸರ್ರಾಗಿ ಹೋದ್ಲವ. ಗೈಸ್, ಈಗಿನ ಪೂಜೆ ಆಯಿತು. ಇಲ್ಲಿ ನನ್ನ ತಮ್ಮ ನೋಡ್ರಿ ಹೆಂಗೆ ಮಲ್ಕೊಂಡವನೆ. ಪೂಜೆ ಆದಮೇಲೆ ಮಲಗಂಗಿಲ್ಲ.
ಆದ್ರೂ ಮಲಗ್ತಾನ ಅವನು.
ಆದ್ರೂ ಮಲಗ್ತಾನೆ.
ಗೋಪಿಗೊಂದು ಟೊಮೆಟೊ ಕೊಡ ಮಾಮ.
ಆಯ್ತು ಬಿಡ, ಆಯ್ತು.
ಸೊ ಇಲ್ಲಿ ನನ್ನ ಮಗಳು ಅಳ್ತವಳೆ. ಗೈಸ್, ಇದು ಮೀಶೋದಲ್ಲಿ ತಗೊಂಡಿದ್ದು ನೈಟ್ ಡ್ರೆಸ್ಸು, ಚೆನ್ನಾಗೈತೆ.
ಒಂದು ಟೊಮೆಟೊ ಕೊಡಮ್ಮ.
ಈ ಹುಡುಗಿ ಬರ್ರಿ ಅಳುತ್ತೆ
ಎಲ್ಲಾನು.
ನಾನೊಂದು ದೊಡ್ಡಳೆ.
ಗೈಸ್. ಈ ಹುಡುಗಿನ ಅದಕ್ಕೆ ಊರಿಗೆ ಬಿಟ್ಬಿಡೋಣ ಅಂತ ಡಿಸೈಡ್ ಮಾಡ್ಕೊಂಡಿದ್ದೀನಿ. ಹೆಂಗೆ ಮಾಡೋದು ಹೋಗೋದಾ?
ಟೊಮೆಟೊ ಕೊಡಮ್ ಗೋಪಿಗೆ.
ಆಯ್ತು ಬಿಡ, ಆಯ್ತು.
ಟೊಮೆಟೊ ಕೊಡು ಒಂದು ಗೋಪಿಗೆ.
ಇಲ್ಲಿ ನೋಡ್ರಿ, ಇವ್ರು ಮಲಗಿರೋದು ನೋಡ್ರಿ. ಹಬ್ಬದ ದಿನ ಮಲಗ್ಕೊಂಡವ್ರೆ. ಈಗಿನ ಪೂಜೆ ಮಾಡಿದ್ದೀನಿ.
ದಂಡ ಪಿಂಡಗಳು ಅಂತಾನ.
ದಂಡ ಪಿಂಡಗಳು, ವೇಸ್ಟ್ ಬಾಡಿಗಳು. ಅಲ್ಲಿ ನೋಡಿ ನಮ್ಮ ಬಾಸ್, ಜೈ ಭೀಮ್. ಗೈಸ್, ಇವರು ನಮ್ಮ ಚಿಗಪ್ಪ, ನಮ್ಮ ತಾತ, ನಮ್ಮ ಅಜ್ಜಿ,
ಚಳಿ ಜ್ವರ ಬಂದಂಗ ಆಯ್ತು ಕಣ.
ನಮ್ಮಪ್ಪರ ತಮ್ಮ, ಅಪ್ಪ, ಅಮ್ಮ.
ಚಳಿ ಜ್ವರ ಬಂದಂಗ. ಬಾಡಿಗೆ ಚೆನ್ನಾಗಿಲ್ಲಪ್ಪ ನಾವು.
ನಿನಗೆ ತೋರಿಸ್ತಾನೆ ನೋಡಿ.
ಗೈಸ್, ಅಡುಗೆ ಎಲ್ಲ ಆಯಿತು. ಇವಾಗ ಎಲ್ಲರೂ ಊಟ ಮಾಡಿದರೆ ಕೆಲಸ ಮುಗೀತು ಅಲ್ಲ ತೇಜ?
ನನಗೆ ಪಾಸ್ವರ್ಡ್ ಅಂದ್ರೆ.
ಫಸ್ಟು ನನ್ನ ಮಗಳು ಸೈಲೆಂಟ್ ಆದರೆ ಎಲ್ಲ ಕೆಲಸ ಮುಗ್ದಂಗೆ.
ಏ, ಅಷ್ಟಕ್ಕನ ಬೇಡ, ಏನ್ ನೋಡಿ ಬಂದ್ರ?
ಎಲ್ಲೋಗಿದ್ರಿ? ಇಲ್ಲ. ಕಳ್ಸಲತೆ.
ಮರ.
ಹ್ಞೂ.
ಅವರು ರಾಜ ರಾತ್ರಿ ಮದುವೆ ಕುಣಿದಿರೋದು.
ಪ್ರೀತಿ ಕೊಂದ ಕೊಲೆಗಾತಿ.
ಇದ್ರಾಗದ ನೋಡ.
ಹೋಮ್ ಥಿಯೇಟರ್ ಅಂತ ಹಾಕಪ್ಪ, ಕುಣಿತಾಳಂತ ಮೈನಾಗ ಹೋಗಕ್ಕಂದ್ರ ಕುಣಿಯಕ್ಕಂತೆ.
ಪಾಪ ಬಸ್ನಾಗ ಬರೋದ ಸಾಕಾಗಿಲ್ಲನ.
ಏ, ಯಾರು?
ಅದೇ ಮಾತಾಡ್ತಿದ್ದೆ ಗೀತಾ.
ಹಲೋ.
ಬರ್ದಂಗೆ.
ಆ ಗಂಟ್ನಾಗ ಚರ್ಮಟಿಗಳದ ನೋಡು, ಇಲ್ಲಿ ಟಾರ್ಪಲ್ ಹಾಕ್ಬಿಡಿ, ನೋಸು ತೆಗೆದು ಮುಸ್ರೆದಾರಿಗೆ ಹಾಕಿ.
ಮಾವ ಬಂದು ಬರುತ್ತಂತ ಎಲ್ಲಿಗೆ ಹೋಗಿಲ್ಲ ನಾನು. ಮುರುಗಕ್ಕೆ ಬಂದ್ವಿ.
ಫೋನಪ್ಪರ ಹಚ್ಕೊಂಬ ಹಚ್ಕೊಂತಾರ ನೋಡು, ಬರಂದಾಗ ಫೋನ್ ಐತೆ.
ಒಳ್ಳೆ ಪುಂಡಿನ ಅದು.
ಗೈಸ್, ಇವ್ರು ಯಾರು ನೋಡಿದ್ದೀರಾ? ಈ ಹುಡುಗಿ ಇವ್ರದ್ದಿದೆ ಕೆಲಸ, ಹಿಂದಕ್ಕೆ ತಿರ್ಕೊಂಡು ನಿಂತ್ಕೊಳ್ಳೋದು.
ಬ್ಯಾಕ್ ಅಲ್ಲೂ ಲೈಫ್ ಬರುತ್ತೆ ಅಂತ ತೋರ್ಸೋದು.
ತಾ ತಾ ಹಾಕಿ.
ಆ.
ಅಲ್ಲ, ಸಸರ್ಗಾದ್ರೆ ತಂದು ಕೊಡ್ತೀಯ, ನನಗೆ ಅಕ್ಕಂಗೆ ಕೊಟ್ಟಿದ್ಯಾ?
ಅದು ಸೊಸೆ.
ಹಾಂ, ಅಕ್ಕರ್
ಹಾಕತ್ತಂದೆ.
ಯಾಕ ನಿನ್ನ ಸೈಜ್ನಾಗ ಇಲ್ಲ ಕಣ.
ಕೊಟ್ಟಿದ್ಯಾನಾ? ನಾನು ನಿನ್ನ ಸೈಜೇ ಇರೋದು,
ಇದು ಲೈವ್ ಅಲ್ಲಿ ಬೈಯೋಣ.
ಈ ನನ್ನದೇ ಹಾಕ್ಯಂಬಿಡು.
ನಾನು ನಿನ್ನ ಸೈಜೇ ಇರೋದು.
ನಂದೇ ಹಾಕ್ಯಂಬಿಡ.
ಬ್ಯಾಡ ನನಗದು.
ಏನೋ ತಡಿ ನೋಡ್ತಾನೆ.
ಏನ್ ಮಾಮ, ಎಷ್ಟು ಪ್ರೀತಿ ನಮ್ಮ ಮೇಲೆ!
ಏನ?
ನಿನ್ ಪ್ರೀತಿ ನೋಡಿ ನಾನು ಕಳೆದೋದೆ.
ಅಬ್ಬಾ.
ಇನ್ನು ಬಂದು ಎಷ್ಟೊಂದು ಅರ್ಧ ಗಂಟೆ.
ಇಲ್ಲೆಲ್ಲ ಪಾಚಿಂಗ್. ಈಗ ನಮ್ಮ ಅವ್ರ ಮನೆಗೆ ಗೋಯಿಂಗ್.
ಮಾತಾಡ್ತಿಲ್ಲ.
ಹಾಂ ಹಾಂ.
ನೋಡ್ರಿ ಫ್ರೆಂಡ್ಸ್, ಬ್ಯಾಕ್ ಬಿಸಿ ಮಾಡ್ಕೊಂತಾರೆ.
ಆಕೆಗೆ ತೋರಿಸಿ.
ನೀವು ಮತ್ತೆ ನಿಂದು.
ಗೈಸ್, ಊಟ ಮಾಡಿ ವಾಕ್ ಅಂತ ಬಂದ್ವಿ. ಇಲ್ಲಿ ಬೆಂಕಿ ಕಾಯಿಸ್ಕೊಳ್ತಾ ಇದೀವಿ. ಜೊತೆಗೆ ನಮ್ಮ ಬೆಂಕಿ ಲತಾ ಅವರಿದ್ದಾರೆ.
70.
ಆಂಟಿ ಬಂದ್ರ ಅವರು.
ಹಾಂ,
ನಾನು ಸತ್ಯನಾಗ ಹೇಳಿದಾನೆ ವಾಟ್ಸಪ್ ಮಾಡಿ ಹಾಕ್ತಾನ ಅಂತಂದು ನಾನು ಲೆಕ್ಕ.
ನಾಳೆ ಬೆಂಕಿ ಹತ್ತಿಸ್ಬಿಡೋದೆ ಜಾತ್ರೆಲಿ.
ನಾನು ಕೇಳಿದ್ಲೆ ಅದು. ಬೆಳಗ್ಗೆ ನಾಳೆ ಜಾತ್ರೆ.
ನಾಳೆನೇ ಜಾತ್ರೆ.
ಬರ್ತೀಯ ಅಂದ್ ಬರ್ಲೇ ಇಲ್ಲ ಯಾಕಂತಂದ್ಲ.
ಏನ್ ರೊಕ್ಕ ಚೆನ್ನಾಗಿದ್ರಲ್ಲ.
ಏನೋ ಪಡದೆ
ಇಲ್ಲ, ಬಂದ್ವಿ, ಪಾಪ ಅಳ್ತಿದ್ಲ.
ಚೆನ್ನಾಗಿದೆ.
ಯಾರ ಮನೆ ಬಂದಾರ?
ಬೆಂಕಿ ಕಾಯ್ಸ್ಕೊಂಡು ಊಟ ಮಾಡ್ಬರ್ರಿ. ಇವಾಗಿನ ಮಾಡಿದ್ವಿ.
ಯಾರ ಮನೆ ಬಂದಾರ?
ಅದು ನಾಗರಾಜ ಅಂತ ಹೋಗ್ಬೇಕು.
ಬರ್ರಿ, ಏನಾರ ಬೆಂಕಿ ಕಾಯ್ಸ್ಕೊಂಡು ಹೋಗ್ ಬರ್ರಿ.
ನಡಿ ನೀನು. ಅವ್ರ ಅಮ್ಮ ಬಂದಿಲ್ಲ, ಅದಕ್ಕೆ ಕಳ್ಸದ.
ಬಾ, ಬೆಂಕಿ ಸೊಳ್ಳೆ ಕಚ್ಕೊಂತಿದ್ರೆ.
ಗೈಸ್, ಈಗ ಊಟ ಆಯಿತು. ಈಗ ಬೆಂಕಿ ಕಾಸ್ಕೊಂಡ್ವಿ.
ಹೌದು.
ಈಗ ನಮ್ಮ ಮಾವರ ಮನೆಗೆ ಹೋಗ್ತಾ ಇದೀವಿ, ವಾಕ್ ಮಾಡ್ತಾ ಇದೀವಿ.
ಅಲ್ಲಿ ಕರಿ.
ಇಲ್ಲಿ ಡಿಚ್ಚಿನಾಗಿ ಅವರಿದ್ದಾರೆ, ಇಲ್ಲಿ ಇವರಿದ್ದಾರೆ, ಇಲ್ಲಿ ಅವರಿದ್ದಾರೆ.
ಏನೇನ್ ಮಾಡ್ತೀವಿ ಎಲ್ಲ ಮಾಡ್ಕೊಂಬಿಡವು ನೀನು.
ಗೈಸ್, ಇವ್ರು ಯಾರು ಗೊತ್ತಲ್ಲ, ಅಲ್ಲಿ ಒಣಮೂರ್ಗೆ.
ನಾವು ಹಣ್ಮುರ್ಗಿ.
ಏನ್ ಹಂಗ ಒಡಮುರ್ಗಿ ತಿನ್ನಕ್ ಬಂದಿದ್ ನೋಡ್ ಅದಕ್ಕಂತೀಯಲ್ಲ.
ಹಾಂ, ಅಲ್ಲಿ ಹೌದು.
ಹಸೆ ಮುರ್ಗಿ ಒಣಮುರ್ಗಿ.
ಹಾಂ.
ಅಲ್ಲ, ಇವ್ ಒಂದನ ತಿಂದು ಜೋಬ್ನಾಗ ಇಟ್ಕೊಂಡ್ ಹೋಗ್ತೀವಿ ನಾನು ಅಂತಾರಲ್ಲ.
ಹಾಂ.
ಓಕೆ ಗೈಸ್, ಈಗ ನಮ್ಮ ಮಾವರ ಮನೆಗೆ ಬಂದ್ವಿ, ಅವ್ರನ್ನ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು. ಸೊ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಎಲ್ಲರೂ ಕೂತ್ಕೊಂಡು ಕಷ್ಟ ಸುಖ ಮಾತಾಡ್ತಾ ಇದ್ದಾರೆ. ಆ್ಯಂಡ್ ಬೆಳಗ್ಗೆ ಸಿಗ್ತೀನಿ, ಬರಲಾ? Bye, take care, lots of love, thanks for watching.